ಒಂದು ವಾರ ತಿನ್ನಿ ಸಾಕು, ಇಡೀ ವರ್ಷ ಗಟ್ಟಿಯಾಗಿ ಚೆನ್ನಾಗಿ ಇರ್ಬೋದು. ಯಾವುದೇ ರೀತಿಯ ಒಂದು ಕಾಯಿಲೆಗಳು ಕೂಡ ನಮಗೆ ಬರೋದಿಲ್ಲ. ಮಕ್ಕಳಿಗೂ ಕೂಡ ಒಂದು ನೆನಪಿನ ಶಕ್ತಿ ಓದೋ ಮಕ್ಕಳಿಗೆ ತುಂಬಾನೇ ಹೆಚ್ಚಾಗತ್ತೆ. ಮತ್ತೆ ಮೂಳೆಗಳನ್ನ ಗಟ್ಟಿ ಮಾಡುತ್ತೆ, ಮತ್ತೆ ರಕ್ತಹೀನತೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಇದನ್ನ ಎಲ್ಲಾ ರೀತಿಯಿಂದನೂ ಇದು ತುಂಬಾನೇ ಒಂದು ಒಳ್ಳೆಯ ಒಂದು ಆ ಅಡುಗೆ ಅಂತಾನೆ ಹೇಳ್ಬೋದು. ಬನ್ನಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಏನೆಲ್ಲ ತಗೊಂಡಿದೀವಿ ನೋಡೋಣ. ಒಂದು ಕಪ್ನಷ್ಟು ನಾನು ಇಲ್ಲಿ ಗೋಡಂಬಿಯನ್ನ ತಗೊಂಡಿದ್ದೀನಿ, ಮತ್ತೆ ಒಂದು ಅರ್ಧ ಕಪ್ನಷ್ಟು ಅಖ್ರೋಟು, ಮತ್ತೆ ಇದು ಅಂಟು ಗೋಂದು ಅಂತ ಹೇಳ್ತಾರಲ್ಲ ಇದು ಇದು ನಾನು ನೂರು ಗ್ರಾಮ್ ಅಷ್ಟು ತಗೊಂಡಿದ್ದೀನಿ. ಇದನ್ನೆಲ್ಲಾನು ಅಷ್ಟೇ ಇಷ್ಟೇ ಒಂದು ಮೆಜರ್ಮೆಂಟ್ ಅಂತ ಏನೂ ಇಲ್ಲ, ಇದರಲ್ಲಿ ನಾವು ಕಮ್ಮಿ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಅದೇ ರೀತಿ ಒಂದ್ ಕಪ್ಪು ಬಾದಾಮಿ. ಈ ಬಾದಾಮಿಯಲ್ಲಿ ನಾವು ಮಮ್ರಾ ಬಾದಾಮ್ ಅಂತ ಬರುತ್ತೆ, ಅದನ್ನ ಯೂಸ್ ಮಾಡಿದ್ರೆ ಹೆಲ್ತ್ ಬೆನಿಫಿಟ್ಸ್ ತುಂಬಾನೇ ಇರುತ್ತೆ ಇದ್ರ. ಈಗ ಈ ಗೂಂದನ್ನ ನಾವು ಸ್ವಲ್ಪ ಕುಟ್ಕೊಂಡು ನಂತರ ಇದನ್ನ ಮಿಕ್ಸಿ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಸಪ್ರೇಟ್ ನಾನು ಜರಡಿ ಇಟ್ಕೊಂಡಿದ್ದೀನಿ. ತುಂಬಾ ಸಣ್ಣ ಇರುವಂತದ್ದು ಒಂದ್ ಕಡೆ, ಮತ್ತೆ ಸ್ವಲ್ಪ ದಪ್ಪ ರವೆ ತರ ಇರುವಂತದನ್ನ ಸಪ್ರೇಟ್ ಆಗಿ ಇಟ್ಕೊಂಡಿದ್ದೀನಿ. ಇವು ಅಷ್ಟೇ ಸ್ವಲ್ಪ ಚಳಿ ಇರೋದ್ರಿಂದ ಇದನ್ನ ನಾನು ಇಲ್ಲಿ ಬಿಸಿಲು ನಮ್ಗೆ ಇಲ್ಲ ಅನ್ನೋದು ಕಾರಣಕ್ಕೆ ಸ್ವಲ್ಪ ಇದನ್ನ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿಲಿದ್ರೆ ತುಂಬಾ ಒಳ್ಳೇದು. ಸ್ವಲ್ಪ ಇದನ್ನ ಒಂದ್ ಅರ್ಧ ಗಂಟೆ ಬಿಸಿಲಲ್ಲಿ ಇಟ್ರೆ ತುಂಬಾ ಚೆನ್ನಾಗಿ ಇದು ಡ್ರೈ ಆಗತ್ತೆ. ಆಗ ನಮ್ಗೆ ಇದನ್ನ ಹುರಿಯೋ ಅವಶ್ಯಕತೆ ಇರಲ್ಲ. ನಾನು ಇದನ್ನೆಲ್ಲಾನು ಒಂದ್ಸಾರಿ ಒಂದರಿಂದ ಎರಡು ನಿಮಿಷ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನ ಜಾಸ್ತಿ ನಾವು ಫ್ರೈ ಮಾಡಕ್ ಹೋಗ್ಬಾರ್ದು. ಜಾಸ್ತಿ ಫ್ರೈ ಮಾಡಿದ್ರೆ ಅದ್ರಲ್ಲಿರುವಂತ ಒಂದು ಎಣ್ಣೆ ಅಂಶ ಎಲ್ಲ ಕಡಿಮೆ ಆಗೋಗುತ್ತೆ. ಈಗ ಈ ಮೂರನ್ನು ನಾವು ಮಿಕ್ಸಿ ಮಾಡ್ಕೊಂಡು ಪೌಡರ್ ಮಾಡ್ಕೊಳ್ಬೇಕು. ತುಪ್ಪ ಇಲ್ಲಿ ನಾನು ಒಂದ್ ಕಪ್ನಷ್ಟು ಯೂಸ್ ಮಾಡ್ತಾ ಇದ್ದೀನಿ. ಉರಿ ಇದಕ್ಕೆ ನಾವು ಕಡಿಮೆ ಇಡಬೇಕು. ಲೋ ಫ್ಲೇಮ್ನಲ್ಲೇ ನಾವು ಈ ಪೂರ್ತಿ ಒಂದು ಪ್ರೋಸೆಸ್ ಅನ್ನ ಮಾಡ್ಬೇಕಾಗತ್ತೆ. ಇಲ್ಲಿ ನಾನು ದಪ್ಪ ರವೆ ಇರುವಂತ ಗೋಂದ್ ಇದೆಯಲ್ಲ, ಇದನ್ನ ನಾನು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಈ ರೀತಿ ಕಮ್ಮಿ ಉರಿಯಲ್ಲಿ ನಾವು ಹಾಕೊಳ್ಬೇಕು. ಆಗ ಇದು ಚಟಪಟ ಅಂತ ಹೇ ಅನ್ಬೇಕು ಅದು. ಆಗ ಮಾತ್ರ ಇದು ನಮ್ಗೆ ಆಗಿದೆ ಅಂತ ಅರ್ಥ. ನಾವು ಜೋರು ಉರಿ ಕೊಟ್ಬಿಟ್ರೆ ಇದು ಸೀದೋಗುತ್ತೆ, ಮತ್ತೆ ಇದು ಬೇಯಲ್ಲ, ಮತ್ತೆ ಹೊಟ್ಟೆ ನೋವು ಕೂಡ ಬರುತ್ತೆ. ಅದಕ್ಕೋಸ್ಕರ ನೋಡ್ತಾ ಇದ್ದೀರಲ್ಲ, ಈ ರೀತಿ ಆಗ್ಬೇಕಿದು, ಪಟಪಟ ಅಂತ ಶಬ್ದ ಬರುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಕಮ್ಮಿ ಉರಿಯಲ್ಲಿ ಯಾವಾಗ್ಲೂ ಈ ಅಂಟನ್ನ ನಾವು ಕರಿಬೇಕಾಗತ್ತೆ. ಈ ರೀತಿ ನಾನು ಎಲ್ಲ ಅಂಟನ್ನು ಹಾಕೊಂಡು ಆ ಕರ್ದಿಟ್ಕೊಂಡಿದ್ದೀನಿ. ಈ ತಿಂಡಿಯ ಮೇನ್ ಪ್ರೋಸೆಸ್ ಇರೋದೇ ನಮ್ಗೆ ಇದು. ಈ ಅಂಟನ್ನ ನಾವು ಯಾವ ರೀತಿ ಕರಿತೀವಿ, ಎಷ್ಟು ನೀಟಾಗಿ ಇದನ್ನ ನಾವು ಫ್ರೈ ಮಾಡ್ಕೊಳ್ತೀವಿ, ಬೇಯಿಸ್ಕೊಳ್ತೀವಿ ಅನ್ನೋದು ಇದು ಮೇನ್ ಒಂದು ಪಾಯಿಂಟ್ ಆಗಿರುತ್ತೆ.
ನೋಡಿ, ಎಲ್ಲನೂ ಈ ರೀತಿಯಾಗಿ ಕರ್ದ್ಬಿಟ್ಟು ಇಟ್ಕೊಂಡಿದ್ದೀನಿ. ಕೈಯಲ್ಲಿ ನಾವು ಹಿಂಗೆ ಇಟ್ಕೊಂಡಾಗ ಅದು ಹಾಗೇ ಪೀಸ್ ಆಗತ್ತೆ. ಈ ರೀತಿಯಾಗಿ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿರೋ ಗೋಂದನ್ನ ನಾನು ಈಗ ಹಾಕ್ತಾ ಇಲ್ಲ, ಇದನ್ನ ನಾನು ಆಮೇಲೆ ಹಾಕ್ತೀನಿ. ಹಾಗಾಗಿ ವಿಡಿಯೋ ಫುಲ್ ವಾಚ್ ಮಾಡಿ, ಯಾವಾಗ ಹಾಕ್ತೆ ಅನ್ನೋದನ್ನ ನೋಡಿ. ಈಗ ಅದೇ ತುಪ್ಪಕ್ಕೆ ನಾನು ಗೋಧಿ ಹಿಟ್ಟನ್ನ ಹಾಕೊಳ್ತಾ ಇದ್ದೀನಿ. ಎರಡು ಕಪ್ಪು ಗೋಧಿ ಹಿಟ್ಟನ್ನ ಹಾಕೊಂಡಿದ್ದೀನಿ. ಇದನ್ನ ಹಾಕೊಂಡು ನಾವು ಇದನ್ನು ಅಷ್ಟೇ ತುಂಬಾನೇ ಫುಲ್ ಸಿಮ್ ಇದರಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ಆಗ ನಮಗೆ ಇದು ನೀಟಾಗಿ ಒಂದು ಹದಕ್ಕೆ ಇದು ನಮಗೆ ಬೇಯುತ್ತೆ. ಇಲ್ಲ ಅಂದ್ರೆ ಹಸಿ ಇರುತ್ತೆ. ಆಮೇಲೆ ಜೋರು ಉರಿ ಏನಾದರೂ ಇತ್ತು ಅಂದ್ರೆ ಬೇಗ ಸೀದೋಗುತ್ತೆ. ನಾವೇನ್ ಅನ್ಕೋತೀವಿ ಇದು ಆಗಿದೆ ಅಂತ ಅನ್ಕೊಳ್ತೀವಿ, ಆಮೇಲೆ ಟೇಸ್ಟ್ ಕೂಡ ಡಿಫರ್ ಆಗುತ್ತೆ. ಇದು ಕಮ್ಮಿ ಅಂದ್ರೂ ನಾನು ಅರ್ಧ ಗಂಟೆ ಗೋಧಿ ಹಿಟ್ಟನ್ನ ಕೈ ಬಿಡ್ದಲನೆ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದು ಆಗಿದೆ. ಈಗ ಸಿಮ್ನಲ್ಲೇನೆ ನಾವು ಈ ಏನು ಒಂದು ಪೌಡರ್ ನಾವು ಗೂಂದನ್ನ ಇಟ್ಕೊಂಡಿದ್ವಿ ಅದನ್ನ ಇದಕ್ಕೆ ಸೇರಿಸ್ಕೊಳ್ಬೇಕು. ಈಗ ಇದ್ರಲ್ಲಿ ನಮ್ಗೆ ಈ ಒಂದು ಗೋಧಿ ಹಿಟ್ಟು ಬಿಸಿ ಇರೋದ್ರಿಂದ ಇರೋದ್ರಿಂದ ಇದು ನಮ್ಗೆ ಇದ್ರಲ್ಲೇನೆ ಫ್ರೈ ಆಗೋಗುತ್ತೆ. ಇದ್ರಲ್ಲೂ ಅಷ್ಟೇ ಚಟಪಟ ಅಂತ ನಮ್ಗೆ ಶಬ್ದ ಬರುತ್ತೆ. ಫುಲ್ಲು ಶಬ್ದ ಬಂತು ನಮ್ಗೆ ಯಾವಾಗ ಅದು ಸ್ಟಾಪ್ ಆಗುತ್ತೆ ಆಗ ನಮ್ಗೆ ಬೇರೆ ಒಂದು ಐಟಮ್ಗಳನ್ನ ಇಲ್ಲಿ ಮಿಕ್ಸ್ ಮಾಡ್ಬೇಕಾಗತ್ತೆ. ಗೋಧಿ ಹಿಟ್ಟನ್ನ ಅರ್ಧ ಗಂಟೆ ಕಮ್ಮಿ ಅಂದ್ರೂ ನಾವು ಫ್ರೈ ಮಾಡ್ಕೊಳ್ಬೇಕು. ಅದ್ರ ಕಲರ್ ಕೂಡ ಚೇಂಜ್ ಆಗುತ್ತೆ. ನಂತರನೇ ನಾವು ಈ ನಾವೊಂದು ಗೋಂದನ್ನ ಪೌಡರ್ ಏನಿತ್ತು ಅದನ್ನ ಸೇರಿಸ್ಕೊಂಡ್ವಿ. ಅದು ಚಟಪಟ ಅಂದ ನಂತರ ನಾವು ಇಲ್ಲಿ ಒಣ ಕೊಬ್ಬರಿಯನ್ನ ಸೇರಿಸ್ಕೊಂಡಿದ್ದೀನಿ. ಒಣ ಕೊಬ್ಬರಿಯನ್ನ ನಾವು ಆ ತುರಿ ಮಾಡ್ಕೊಳ್ಬೇಕು ಸಣ್ಣ ಸಣ್ಣದಾಗಿ. ಇಲ್ಲ ಅಂದ್ರೆ ನಾವು ಒಂದು ಸ್ಮಾಲ್ ಪೀಸಸ್ ಮಾಡ್ಕೊಂಡು ಮಿಕ್ಸಿ ಕೂಡ ಮಾಡ್ಕೋಬೋದು. ಮಾಡ್ಕೊಂಡು ಇದು ನಾನು ಒಂದ್ ಕಪ್ಪಷ್ಟು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾವು ಒಂದು ಬಾದಾಮಿ, ಗೋಡಂಬಿ ಮತ್ತೆ ಆ ಬೇಕಿದ್ರೆ ಇಲ್ಲಿ ನಾವು ಪಿಸ್ತಾ ಕೂಡ ಹಾಕೋಬಹುದು, ಅಕ್ರೋಟು. ಆದ್ರೆ ಇದಕ್ಕೆ ನಾವು ಖರ್ಜೂರವನ್ನ ಹಾಕಕ್ಕಾಗ್ಲ ಬರಲ್ಲ. ಖರ್ಜೂರ ಮತ್ತೆ ದ್ರಾಕ್ಷಿ ಇಷ್ಟನ್ನು ನಾನು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದೇನಪ್ಪ ಎಲ್ಲ ಆಯ್ತು, ಸಿಹಿನೂ ಇಲ್ಲ ಉಪ್ಪು ಇಲ್ಲ ಅಂತ ಅನ್ಕೋಬೇಡಿ. ಆ ಇದು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿ ಸ್ಟವ್ವನ್ನ ಆಫ್ ಮಾಡ್ಕೊಳ್ಬೇಕು. ನಂತರ ನಾವು ಇದನ್ನ ಪೂರ್ತಿ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಪೂರ್ತಿ ತಣ್ಣಗಾದ ನಂತರ ಇದು ನಾನು ಆ ತಣ್ಣಗಾದ ನಂತರ ಇದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಸಕ್ಕರೆ ಪುಡಿ ನಮ್ಗೆ ಸಿಹಿಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೋಬೇಕು. ನಾನಿಲ್ಲಿ ಎರಡು ಕಪ್ ಗೋಧಿ ಹಿಟ್ಟು ತಗೊಂಡಿರೋದ್ರಿಂದ ನಾನು ಎರಡು ಕಪ್ಪು ಸಕ್ಕರೆ ಪುಡಿಯನ್ನ ಸೇರಿಸ್ಕೊಂಡಿದ್ದೀನಿ. ತುಂಬಾ ಜಾಸ್ತಿ ಆಗ್ಬಿಟ್ರು ಇದನ್ನ ತಿನ್ನಕ್ಕಾಗಲ್ಲ, ತುಂಬಾ ಕಡಿಮೆ ಆಗ್ಬಿಟ್ರು ತಿನ್ನಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ಟೇಸ್ಟ್ ನೋಡ್ಕೊಂಡು ನಾವು ಇದಕ್ಕೆ ಸಕ್ಕರೆ ಪುಡಿಯನ್ನ ಸೇರಿಸ್ಕೋಬೇಕು. ಇಲ್ಲಿ ಏಲಕ್ಕಿ ಪುಡಿ ಬೇಕಿದ್ರೆ ಸೇರಿಸ್ಕೋಬೋದು, ಆದ್ರೆ ಇದಕ್ಕೆ ಏಲಕ್ಕಿ ಪುಡಿನೇ ಬೇಡ. ಯಾಕಂದ್ರೆ ನಾವು ಹಾಕಿರುವಂತ ಎಲ್ಲಾ ಪದಾರ್ಥಗಳ ಟೇಸ್ಟ್ ತುಂಬಾನೇ ಎನ್ಹ್ಯಾನ್ಸ್ ಆಗಿರುತ್ತೆ. ಇಲ್ಲಿ ನಾವು ಟೇಸ್ಟ್ ಮಾಡ್ಕೊಳ್ಬೋದು. ಇಲ್ಲಿ ಏನಾದ್ರು ಸಿಹಿ ಕಮ್ಮಿ ಜಾಸ್ತಿ ಇದ್ರೆ ಮಾಡ್ಕೊ ಸೇರಿಸ್ಕೊಳ್ಬೋದು.
ಇದನ್ನ ಯಾವ ರೀತಿ ತಗೋಬೇಕಪ್ಪ ಅಂತ ಅಂದ್ರೆ, ದಿನ ಬೆಳಗ್ಗೆ ಎದ್ದ ತಕ್ಷಣನೇ ನಾವು ನಾಷ್ಟ, ನಾವೇನು ಒಂದು ಬ್ರೇಕ್ಫಾಸ್ಟ್ ಮಾಡ್ತೀವಿ ಆ ಜಾಗದಲ್ಲಿ ಇದನ್ನ ತಿನ್ಬೇಕು. ಒಂದು ಕಪ್ಪಷ್ಟು ನಾವು ತಿನ್ಕೊಂಡು ಇದ್ರ ಜೊತೆ ಒಂದು ಗ್ಲಾಸ್ ಹಾಲು ಕುಡಿದ್ಬಿಟ್ರೆ ಖಂಡಿತ ಎಷ್ಟು ನಾವು ಹೆಲ್ದಿಯಾಗಿರ್ತೀವಿ ಅಂದ್ರೆ ಪೂರ್ತಿ ವರ್ಷ ನಾವು ಅಷ್ಟು ಗಟ್ಟಿಯಾಗಿ ಅಷ್ಟು ಚೆನ್ನಾಗಿರ್ತೀವಿ. ಬೆಳೆಯೋ ಮಕ್ಕಳಿಗೆ ಮಾತ್ರ ಇದನ್ನ ಕೊಡ್ಲೇಬೇಕು. ಈಗ ಚಳಿ ಇರೋದ್ರಿಂದ ಈ ಟೈಮಲ್ಲಿ ಇದು ಕೊಡೋದ್ರಿಂದ ಇದು ನಮ್ಗೆ ನೆಗಡಿ, ಕೆಮ್ಮು ಇದೆಲ್ಲದ್ರಿಂದನೂ ನಮ್ಗೆ ರಕ್ಷಣೆ ಸಿಗುತ್ತೆ. ಇನ್ನು ನಮ್ಗೆ ಚಳಿ ಮುಗ್ದಿಲ್ಲ, ಈಗ್ಲೂ ಕೂಡ ಮಾಡ್ಕೊಂಡು ತಿನ್ಬೋದು. ಪ್ಲೀಸ್ ಎಲ್ಲರೂ ಟ್ರೈ ಮಾಡಿ, ಹೇಗ್ ಬಂತು ಅಂತ ನನ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಗಾಗಿ ನಾನು ಕಾಯ್ತಾ ಇರ್ತೀನಿ. Thank you for watching. Have a nice day. Take care. Bye bye.